ಅಲ್ರಿ, 15 ದಿನದಿಂದ ನಮ್ಮ ಜೀವ ತಿಂದು ಜೀರಿಗೆ ಮಾಡ್ರು. ಪಿತೃಪಕ್ಷದ ಪಿಂಡದಾನ ಮಾಡ್ರಿ, ಪಿತೃಗಳು ಮನಿಗೆ ಬರ್ತಾರ, ಆಶೀರ್ವಾದ ತೋರಿ, ಅವ್ರಿಗೆ ಎಳ್ಳ ನೀರ ಬಿಡ್ರಿ. ಯವ್ವೋ, ಅದು ಮಾಡಿನ ಇವತ್ತು ಎದ್ದೀವ್ ಅನ್ನೋದ್ರಾಗೆ ಸೂರ್ಯಗ್ರಹಣದ. ಕುಂಭರಾಶಿಗೆ ಅನಾರೋಗ್ಯ ಅದ, ತುಲಾ ರಾಶಿಗೆ ಜಗಳ ಅದ, ಮೇಷ ರಾಶಿಗೆ ವಾಹನ ಅಪಘಾತ ಅದ, ವೃಶ್ಚಿಕ ರಾಶಿಗೆ ಚಂದಿಲ್ಲ, ಧನುಸ್ ರಾಶಿಗೆ ಧನ ನಷ್ಟ ಅದ. ಏನು ಕಿರಿಕಿರಿ ರೀ ಸ್ವಾಮಿಗಳದು. ಎಲ್ಲ ಏನ್ ನಮ್ಮ ಭಾರತಕ್ಕೆ ಹತ್ತೇವೇನು? ನಾವು ಚಾರಣೆ ಹೊಟ್ಟಿ ತುಂಬಿಸ್ಕೋದಸಿಂದ ಈ ಬಾರಣೆ ಮೂಢನಂಬಿಕೆದಾಗೆ ಸಾಯ್ಲತ್ತೀವಿ ನೋಡ್ರಿ ನಾವು ನಮ್ಮ ಜನರು. ಹಾಂ, ಅಲ್ಲ, ಅಮೇರಿಕಾ, ಈ ಲಂಡನ, ಫಾರಿನ, ಸೌದಿ, ದುಬೈ ಅವ್ರಿಗೆ ಏನು ದೋಷ ಇಲ್ಲ ನೋಡ್ರಿ. ಚಂದ್ರನೂ ಇಲ್ಲ, ಸೂರ್ಯನೂ ಇಲ್ಲ. ಇವು 15 ದಿನಕ್ಕೊಮ್ಮೆ ಚಂದ್ರಗ್ರಹಣ, 15 ದಿನಕ್ಕೊಮ್ಮೆ ಸೂರ್ಯಗ್ರಹಣ ಬರ್ತದ. ಸೂರ್ಯಗ್ರಹಣ ದೋಷ ಅದ ರೀ. ಆಕಿ ಸುನೀತಾ ವಿಲಿಯಮ್ಸ್ 9 ತಿಂಗಳು ಚಂದ್ರಗ್ರಹದ ಮೇಲೆ ಇದ್ದಳು ನಾಸಾಲಿಂದ ಹೋದಕ್ರಿ. ಜಗತ್ತು ಪ್ರಸಿದ್ಧ ಆದಳು. ಆಕಿಗೇನು ದೋಷ ಆಗಿಲ್ಲ. ಮತ್ತೆ ಇವು ನಮಗೆ ದೋಷ ಆಗ್ತದಂತ, ಚಂದ್ರಗ್ರಹಣ ಬಂದ್ರ ದೋಷ ಅದ, ಸೂರ್ಯಗ್ರಹಣ ಬಂದ್ರ ದೋಷ ಅದ. ಏ ಯವ್ವ, ಏನ್ ತಲಿ ವಜ ಮಾಡ್ತಾರ್ರಿ? ಒಂದ್ ಹೊತ್ತು ಕುಳ ತಿನ್ಕೂಡಲಾಗ್ಯಾರ. ಹಾ, ಮುಂದೆ ಆಗದ್ ಹೇಳಲ್ಲ ಇವರು, ಅಲಾರ್ದು ಹೇಳ್ಕೊತ ಕುಂದಿರ್ತಾರ. ನಮಗೆ ಅಂಜಸೋದು ಅದು, ಉಣೋದು ಒಂದು ಕೂಳುಕುನು ಕಲ್ಲು ಹಾಕೋದು. ಏನಾಗ್ತದೋ ಏನಿಲ್ಲೋ, ಗ್ರಹಣ ಅದ, ಅವ್ರಿಗೆ ಏನಾಯ್ತು ಇವ್ರಿಗೆ ಏನಾಯ್ತು, ಕ್ವಾಟ್ಲಿದ್ದವ್ರು ಹೊರಗೆ ಹೋಗ್ಬೇಡ್ರಿ, ಎಲ್ಲ ಹೇಳ್ತಾರೆ ನೋಡ್ರಿ ನಮಗೆ. ಎಂಥ ಬೆಂಗಡಿಗೆ ಮಾಡ್ತಾರೆ ಇವ್ರು ನಮಗೆ. ಜೀವ ತಿಂದು ಜೀರಿಗೆ ಮಾಡ್ಯಾರ. ಹಾಂ, ಇದ್ರ ಇರ್ತೇವ್, ಸತ್ರ ಸಾಯ್ತೇವ್. ಹೊಲಕ್ ಬಿಡ್ರಿ. ಯಾ ಸೂರ್ಯಗ್ರಹಣ ಚಂದ್ರಗ್ರಹಣ ತೊಗೊಂಡು ನಮ್ಗೇನು ಮಾಡೋದ? ಇವ್ರು ಕೇಳಿ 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 ನಮ್ದು ಅರ್ಧ ಜೀವ ಸಣ್ಣ ಮಾಡಿಟ್ರಿ ನೀವೇ. ಅರ್ಧ ಆಯುಷ್ ಕಮ್ಮಿ ಮಾಡ್ಲತ್ತಾರ ಇವರು.
ಹಾ.
ಅಂತ ಹಂಗಾಗ್ತದಂತ, ಗ್ರೌಂಡ್ ಅಂತ.